ಆರ್ಮಿ ಟ್ರೈನಿಂಗ್ ಹೇಗಿರ್ತದೆ ಸಾಧಾರಣ? ಅಂದರೆ ನಾವು ಕೇಳ್ತಾ ಇರ್ತೇವೆ, ಬೆಳಗ್ಗೆ ಬೇಗ ಏಳಬೇಕು, ರೆಡಿ ಆಗಬೇಕು, ಓಡಬೇಕು.
ಹೋದ ಕೂಡಲೇ ನೀವು ನಿಮ್ಮ ಬಾಕಿಯೆಲ್ಲ ಮರೆಯುವಾಗ ಆಗ್ತದೆ. ಅಂದರೆ ಅಲ್ಲಿ ಅಷ್ಟು ನಿಮಗೆ ಟೈಅಪ್ ಲೈನಪ್ ಆಗಿರ್ತದೆ ಏನೇನು ಮಾಡಬೇಕಂತೇಳಿ. ಹೋದ ಕೂಡಲೇ ನಿಮ್ಮನ್ನು ಕರ್ಕೊಂಡು ಹೋಗ್ತಾರೆ. ನಿಮಗೆ ಅಲ್ಲಿ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಬೇಕು ಅದನ್ನೆಲ್ಲ ಇಶ್ಯೂ ಮಾಡ್ತಾರೆ. ಫಸ್ಟು ರೂಮ್ ತೋರಿಸ್ತಾರೆ, ನೋಡಿ ನಿನ್ನ ರೂಮು ಇದರಲ್ಲಿ ಅಲ್ಲಿ ಎರಡು ಕಾಟ್ ಇರ್ತದೆ, ಮತ್ತು ಬೈಕ್ ಫರ್ನಿಚರೆಲ್ಲ ಇರ್ತದೆ. ಇದು ನಿಂದು, ಇನ್ನೊಬ್ಬ ಬರ್ತಾನೆ ಅಲ್ಲಿ, ಅವ ಅಲ್ಲಿ ಇರ್ತಾನೆ, ಈ ಕಬಟ್ ನಿನಗೆ, ಈ ಟೇಬಲ್ ನಿನಗೆ, ಇದೆಲ್ಲ ವಿವರ ಹೇಳ್ತಾರೆ. ಆಮೇಲೆ ಅಲ್ಲಿಂದ ಕಿಟ್ ಇಶ್ಯೂ ಮಾಡಿಸ್ತಾರೆ ಕೊಂಡೋಗಿ. ಅದಕ್ಕೆ ಎರಡು ದಿವಸ ಬೇಕಾಗ್ತದೆ, ಅಂದರೆ ಎರಡು ಕಡೆ ಇರ್ತದೆ ಬೇರೆ ಬೇರೆ, ಒಂದನ್ನು ಅವ್ರು ಕೊಡ್ ಕೊಡಿಸ್ತಾರೆ. ಆಮೇಲೆ ಸಂಜೆ ಆದ ಕೂಡಲೇ ಬಾರ್ಬರ್ನ ಹತ್ರ ಕಳಿಸ್ತಾರೆ. ಅಲ್ಲಿ ಹೌದು, ಅಲ್ಲಿ ಬರುವಲ್ಲ ಕಾಲೇಜಿಂದ ಬರುವಲ್ಲ ಒಂದೊಂದು ಹೇರ್ ಆಗೆಲ್ಲ ಭಾಳ ಸ್ಟೈಲಲ್ಲಿ ಬರ್ತಾರೆ.
ಕಟ್ಟಿಂಗ್,
ಅಲ್ಲಿ ಹೋದ ಕೂಡಲೇ ಅವನು ಕೂತ್ಕೊಳಿಸಿ ಕರ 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 ಅಂತ ಮೆಸೇಜ್ ಹಾಕ್ತಾರೆ.
ಅದು ಆರ್ಮಿ ಕಟ್ ಅಂತ ಹೇಳ್ತಾರೆ.
ಆರ್ಮಿ ಕಟ್ ಅಂತ ಹೇಳ್ತಾರಲ್ಲ, ತಲೆಯ ಬುಂಡು ಬುಂಡು ಅಂತ ಹೇಳ್ತಾರೆ, ಅದು ಕಾಣ್ತದೆ. ಹಾಗೆ ಮಾಡಿ ಹೇರ್ ಕಟ್ ಮಾಡಿ ಮತ್ತೆ ನೀವು ಬಾಚಬೇಕಂತಲ್ಲ, ಹೀಗೆ ಮಾಡಿದ್ರೆ ಸಾಕು, ಅಲ್ಲಿ ಏನಿಲ್ಲ, ಹಾಗೆ ಇಷ್ಟಿಷ್ಟು ಉದ್ದ ಇಡ್ತಾರೆ ಅಷ್ಟೇ. ಮಾಡಿ ರೂಮಿಗೆ ಕಳಿಸ್ತಾರೆ. ರೂಮ್ ಅಲ್ಲಿ ಅದಕ್ಕೆ ಪ್ರತಿಯೊಂದು ಬ್ಲಾಕಿಗೆ ಒಂದಿಷ್ಟು ಬಾತ್ರೂಮ್ಗಳು, ಬಾತ್ ಮತ್ತು ಟಾಯ್ಲೆಟ್ಸ್ ಎಲ್ಲ ಇರ್ತದೆ, ಎಲ್ಲ ಎಕ್ವಿಪ್ಮೆಂಟ್ ಇರ್ತದೆ.
ಅಂದರೆ ಎಷ್ಟು ಸಮಯ ಇರ್ತದೆ ಟ್ರೈನಿಂಗ್?
ಅದು ಅಲ್ಲಿ ಒಂದು ವರ್ಷ, ಅಂದರೆ ಎರಡು ಟರ್ಮ್, ಅಂದರೆ ಅಲ್ಲಿ ಟೋಟಲ್ ಫೋರ್ ಟರ್ಮ್ ಉಂಟು. ಈಗ ನಾ ಇಂಜಿನಿಯರಿಂಗ್ ಆಗದೆ ಬಂದವರಿಗೆ ಅದು ಎರಡು ವರ್ಷ, ಇಂಜಿನಿಯರಿಂಗ್ ಆಗಿ ಹೋದವರಿಗೆ ಒಂದು ವರ್ಷ. ಹೌದು, ಒಂದು ವರ್ಷ ಹತ್ತು ತಿಂಗಳಾಗ್ತದೆ ಅದು, ಬಾಕಿ ರಜೆ ಅದು ಇದೆಲ್ಲ ಹೋಗಿ. ಅಲ್ಲಿ ಬರಲಿಕ್ಕೆ ಎರಡು ಮೂರು ವಿಧಾನ ಉಂಟು. ಒಂದು, ಈಗ ನನ್ನಾಗೆ ಇಂಜಿನಿಯರಿಂಗ್ ಆಗಿ ಹೋದರು, ಮತ್ತು ಎನ್ ಡಿ ಅಂತ ನೀವು ಕೇಳಿರ್ಬೋದು, ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿ ಅಂತೇಳಿ, ಅಲ್ಲಿ ಟ್ರೈನಿಂಗ್ ಆಗ್ತದೆ. ಅಲ್ಲಿ ಮೂರು wing, navy, army, air force, ಇದು ಮೂರಕ್ಕೂ ಅಲ್ಲಿ ಹೋಗಲಿಕ್ಕೆ ಕ್ಯಾಂಡಿಡೇಟ್ಸ್ ತಯಾರು ಮಾಡ್ತಾರೆ. ಆರ್ಮಿಗೆ ಸೆಲೆಕ್ಟ್ ಆದರೂ ಡೆಹ್ರಾಡೂನಿಗೆ ಬರ್ತಾರೆ, ನೇವಿಗೆ ಸೆಲೆಕ್ಟ್ ಆದರೂ ನೇವಲ್ ಅಕಾಡೆಮಿ ಹೋಗ್ತಾರೆ, ಏರ್ಗೆ ಸೆಲೆಕ್ಟ್ ಆದರೂ ಏರ್ ಏರ್ಫೋರ್ಸ್ ಅಕಾಡೆಮಿ.
ಬಹುಶಃ ನೀವಲ್ಲಿ ಹೋದಾಗ ತುಂಬ ರಾಜ್ಯದವರೆಲ್ಲ ಪರಿಚಯ ಆಗಿರ್ಬೋದು ಅಲ್ಲಿ.
ಹೌದು, ಅಲ್ಲಿ ಭಾರತ ಎಲ್ಲೆಡೆಯಿಂದ ಬಂದಿರ್ತಾರೆ. ಅದಕ್ಕೆ ಹೋದಗಳು ಸೀನಿಯರ್ಸ್ ಇದ್ದಾರಲ್ಲ, ಅವರು ಬಹಳ ಟಫ್. ಫೋರ್ತ್ ನಾವು ಥರ್ಡ್ ಟರ್ಮಿಗೆ ಹೋದು, ಅವ್ರು ಫೋರ್ತ್ ಟರ್ಮಿಗೆ ಹೋದ ಕೂಡಲೇ ಏನಾದರೂ ಹಾಗೆ ಮಾಡಿದ್ದೀನಿ, ಹಾಗೆ ಹಾಗೆ ನಿಲ್ಲೋದಾ? ಈಗ ಒಂದು ಕಾಲ ನಿಂತ ಅಂತ ಯಾರಾದರೂ, ನೀನು ಏನು ಇನ್ನೊಂದು ಕಾಲು ಸರಿ ಇಲ್ಲ ನಿನಗೆ, ಹೋಗಿ ಎರಡು ಸಲ ಓಡಿ ಬಾ, ಸರಿ ಆಗ್ತದೆ ನಿನಗೆ. ಎರಡು ಸಲ ಓಡಿ ಬಂದ. ಮತ್ತು ಕೂತ್ಕೊಳ್ಳುವಾಗ ಏನೋ ಸರಿ ಕೂತ್ಕೊಳ್ಳಿದ್ರೆ ಏನು ಬೆನ್ನು ಸರಿ ಇಲ್ಲ, ಹೋಗಿ ಅಲ್ಲಿ ನಾಲ್ಕು ಬಸ್ಕಿ ತೆಗಿ, ಆಗ ಸರಿ ಆಗ್ತದೆ. ಹೀಗೆ ಪನಿಷ್ಮೆಂಟ್ ಉಂಟು. ಅದೆಲ್ಲ ಬೇಸಿಕಲಿ ಫಿಟ್ನೆಸ್ ಮಾಡಲಿಕ್ಕೆ. ಅದು ಹಾಸ್ಪಿಟಲ್ ತಗೊಂಡ್ರೆ you are happy. ಒಂದು ಹೇಳ್ತೇನೆ ಒಂದು ಇನ್ಸಿಡೆನ್ಸು. ಒಂದು ದಿವಸ ಊಟಕ್ಕೆ ಹೋಗೋ ಹೊತ್ತು ಅಲ್ಲಿ ನಾನು ಹೋಗುವಾಗ ಏನೋ ಒಬ್ಬನಿಗೆ ನಾನು ಸರಿ ವಿಶ್ ಮಾಡಲಿಲ್ಲ ಸೀನಿಯರಿಗೆ ಸೀನಿಯರಿಗೆಲ್ಲ ವಿಶ್ ಮಾಡಿ ಕಂಡ ಕಂಡಾಗ ಒಂದು ಸಲ ಅಲ್ಲಿ ಎರಡು ಸಲ ಹತ್ತು ಸಲ good evening sir, good morning sir ಹೇಳ್ತಿರ್ಬೇಕು.
ವಿಶ್ ಮಾಡಲಿ.
ವಿಶ್ ಮಾಡಲಿ, ನಾನು ವಿಶ್ ಮಾಡದೆ ಹೋದೆ. ನಾನು ನನ್ನ ಪರಿಚಯ ಇಲ್ಲ ನಿನಗೆ, ಪರಿಚಯ ಮಾಡ್ಕೊಂಡು ನೀವು ಅಲ್ಲಿ ಹೋಗಿ ತಲೆ ಕೆಳಗೆ ಮಾಡಿ ನಿಲ್ಲು, ನೀನು ಸರಿ ನೆನಪು ಬರ್ತದೆ ಅಂತ ಹೇಳಿದ. ನನಗೆ ಆಗ ನಾನು ಸ್ವಲ್ಪ ವ್ಯಾಯಾಮ ಮಾಡ್ತಿದ್ದೆ, ನನಗೆ ಶೀರ್ಷಾಸನ ಆಗಲಿ ಚೆನ್ನಾಗಿ ಗೊತ್ತಿತ್ತು, ಏನು ಸಪೋರ್ಟ್ ಇಲ್ಲ, ನಾನು ಶೀರ್ಷಾಸನ ನಿಲ್ ನಿಲ್ಲುವ ಸ್ಥಿತಿ ಇತ್ತು. ಆದರೆ ಅಲ್ಲಿ ಗೋಡೆ ಹತ್ತಿರ ನಿಂತುಕೊತಾ ಇದ್ದೆ ಅವ. ಹಾಗಾಗಿ ಗೋಡೆ ಹತ್ತಿರ ನಾನು ಶೀರ್ಷಾಸನ ಹಾಕಿ ನಿಂತೆ. ಅವ ಹೋದ, ಅವನಿಗೆ ಹೋಗಿ ಮತ್ತೆ ಎಲ್ಲಿಯ ಮರ್ತೋಗಿತ್ತಿರ್ಬೇಕು ಹೋಗಿರ್ಬೇಕು ಅವನಿಗೆ.
ಓ, ನೀವು ನಿಂತೆ ಬಾಕಿ.
ನಾನು ಹಾಗೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಕಳೆದು ಬರೋದು, ನಾನು ಹಾಗೆ, ಹಾಂ ನೀನು ಹೀಗೆ ಇದೆಯಾ ನನಗೆ ಆಶ್ಚರ್ಯ ಆಯಿತು. ಓಹ್ ವೆರಿ ಗುಡ್ ಅಂತ ಹೇಳಿ ಅಂತೇಳಿ ಮತ್ತೆ ನನ್ನ ಫ್ರೆಂಡ್ ಆದ ಅವ. ಮತ್ತೆ ಆಗ ಬೇರೆ ಯಾರು ರ್ಯಾಗ್ ಮಾಡೋದು, ನೀನು ಅವ್ರು ಯಾರು ರ್ಯಾಗ್ ಮಾಡಿದ್ದು ನನಗೆ ಹೇಳು ಅಂಥೇಳಿ.
ಬಹುಶಃ ಇಂಥ ಘಟನೆಗಳು ತುಂಬ ಇರ್ಬೋದು.
ಹೀಗೆ ಕೆಲವು ಇರ್ತದೆ, ಬೇರೆಯವ್ರಿಗೆ ಬೇರೆ ಬೇರೆ ಥರದ ಘಟನೆಗಳು ಇರ್ತದೆ ಅಂತಂದರೆ.
ಸೊ ಅಲ್ಲಿ
ಕಮಿಂಗ್ ಬ್ಯಾಕ್, ಇದು ಈ ಡಿಸಿಪ್ಲಿನ್ ಬಗ್ಗೆ ನೀವು ಹೇಳ್ತೀರಲ್ಲ, ನನ್ನ ಡಿಸಿಪ್ಲಿನ್ ಅಲ್ಲಿ ಕೂಡ ತುಂಬ ಹೆಲ್ಪ್ ಆಯಿತು. ಅಲ್ಲಿ ಒಂದು ಪ್ರತಿಯೊಂದಕ್ಕೂ ಪ್ರತಿಯೊಂದು ಜಾಗ ಉಂಟು. ಟೂತ್ಪೇಸ್ಟ್ ಎಲ್ಲಿರಬೇಕು, ಟೂತ್ ಬ್ರಷ್ ಎಲ್ಲಿರಬೇಕು, ಶೂ ಪಾಲಿಷ್ ಎಲ್ಲಿರಬೇಕು, ಶೂ ಎಲ್ಲಿಡಬೇಕು, ಯಾವ ಥರದ ಶೂ ಎಲ್ಲಿರಬೇಕು, ಬ್ಲ್ಯಾಕ್ ಶೂ ಇಲ್ಲಿ, ಬ್ರೌನ್ ಶೂ ಇಲ್ಲಿ, ಪಿ ಟಿ ಶೂ ಅಲ್ಲಿ, ಚಪ್ಪಲ್ ಆಚೆ ಕಡೆ, ಮತ್ತು ಮತ್ತೊಂದು ಡ್ರಾವರು, ಟವೆಲ್ಸ್ ಎಲ್ಲ ಇಲ್ಲಿ, ಅದರಲ್ಲಿ ದೊಡ್ಡ ಟವೆಲ್ ಇಲ್ಲಿ, ಸಣ್ಣ ಟವೆಲ್ ಇಲ್ಲಿ, ಮತ್ತು ಮೇಲಿಂದಲ್ಲಿ ಇಲ್ಲಿ ಪ್ಯಾಂಟ್, ನಮ್ಮ ಟ್ರೌಸರ್ಸು ಅಲ್ಲಿ, ಪ್ಯಾಂಟು ಅಲ್ಲಿ, ಬನಿಯನ್ಸು, ಹೀಗೆ ಪ್ರತಿಯೊಂದಕ್ಕೂ ಜಾಗ ಉಂಟು. ಒಂದೇ ಆರ್ಡ್ರು ಎಲ್ಲ ರೂಮಿಗೆ, ಯಾವ ರೂಮಿಗೆ ಹೋದರೂ ಅದೇ ಆರ್ಡ್ರಲ್ಲಿ ಇರಬೇಕದು. ಹಾಗೆ ಪನಿಷ್ಮೆಂಟು.
ತಪ್ಪಿದ್ರೆ ಪನಿಷ್ಮೆಂಟ್.
ಮತ್ತು ಯಾರು ಬಂದ ಕೂಡಲೇ ಹೀಗೆ ನೋಡ್ತಾರೆ, ಧೂಳುಂಟು ಅಂತೇಳಿ. ಧೂಳಿದ್ರೆ ಯಾಕೆ ಧೂಳು, ನಿನ್ನ ಇಲ್ಲಿ ಬಾಟಲ್ ಬರಲಿಲ್ವ, ಯಾಕೆ ಚೆಕ್ ಮಾಡಲಿಲ್ಲ ನೀನು ಅವನನ್ನು? ಒಬ್ಬ ಒಬ್ಬ ಒಬ್ಬನಿಗೆ ಒಬ್ಬ ಹೆಲ್ಪರ್ ಅಂತ ಇರ್ತಾನೆ, ಅವ ಮಾಡಬೇಕು ಅದನ್ನು. ಅವ ಒಂದು ದಿವಸ ಮಾಡಲಿಲ್ಲ ಅಂತಿದ್ದರೆ ನೀವು ಮಾಡಿಸ್ಬೇಕು ಅಂತ. ಅಂದರೆ you should be aware of that. ಹಾಗೆ ಆ ಥರದ ಡಿಸಿಪ್ಲಿನ್ನು.
ಆದರೆ ಈ ಇಂತಹ ಟ್ರೈನಿಂಗ್ದಾಗೆ ಬಹುಶಃ ಟ್ರೈನಿಂಗಿಂದಾಗಿ ನಮ್ಮ ಆತ್ಮವಿಶ್ವಾಸ ಜಾಸ್ತಿ ಆಗ್ತದೆ ಅಂತ.
ಹೌದು ಹೌದು, ಖಂಡಿತವಾಗಿಯೂ. ಅದು ನಿಮಗೆ ಮಾಡಲಿಕ್ಕೆ ಗೊತ್ತುಂಟಲ್ಲಿ ನೀವು ಮಾಡುವ ರೀತಿ ಬೇರೆ, ಗೊತ್ತಿಲ್ಲದ್ರೆ ಹೇಗೆ ಮಾಡುವುದು ಅಂತ ಆಲೋಚನೆ ಮಾಡಿಕೊಂಡು ಮಾಡುವ ವ್ಯತ್ಯಾಸ ಆಗ್ತದೆ. ಮಾತಾಡುವಾಗಲೇ ಈಗ ಫಾರ್ ಎಕ್ಸಾಂಪಲ್ ನಿಲ್ಲುವಾಗ ಹೇಗೆ ನಿಲ್ಲಬೇಕಂತ ಗೊತ್ತಿದ್ದರೆ ಸರಿ, ಇಲ್ಲದ್ರೆ ಪಾಕೆಟ್ ಕೈ ಇಲ್ಲಿಡಬೇಕು, ಕೈ ಇಲ್ಲಿಡಬೇಕು, ಅಲ್ಲ ಕೈ ಹಿಂದೆ ಇಟ್ಕೊಳ್ಳೋ, ಕೈ ಮುಂದೆ ಇಟ್ಕೊಳ್ಬೇಕು, ಯಾರ ಹತ್ರ ಮಾತ್ರ ಹೇಗೆ ಮಾತು ನಿಲ್ಲುವುದು ಅಂತ ನಿಮಗೆ ಗೊತ್ತಿರಬೇಕು. ಆಗ ನಿಮಗೆ ಆತ್ಮವಿಶ್ವಾಸ ತನ್ನೇ ತಾನಾಗಿ ಬರ್ತದೆ. ಅದೇ ರೀತಿಯಲ್ಲಿ ಕಂಡುಕೊಳ್ಳಿ ಗುಡ್ ಮಾರ್ನಿಂಗ್ ಅಂತ ಹೇಳಿಬಿಟ್ರೆ ಮುಗೀತಲ್ಲಿಗೆ, you are friend. ಅಂದರೆ ಆ ಥರದ ಒಂದು ಕಮ್ಯುನಿಕೇಷನ್ ಸ್ಟಾರ್ಟ್ ಆಗ್ತದೆ.